ಪರಿವರ್ತನಾ ಯಾತ್ರೆಗೆ, ಯುವಜನರ ಹೋರಾಟಕ್ಕೆ, ಯುವ ಪರಿವರ್ತನಾ ಯಾತ್ರೆಗೆ, ಯುವ ಪರಿವರ್ತನಾ ಯಾತ್ರೆಯನ್ನ ನಮ್ಮೆಲ್ಲ ಹಿರಿಯರ ಆಶೀರ್ವಾದದೊಂದಿಗೆ ಯುವಕ ಮಿತ್ರರ ಜೊತೆಗೂಡಿ ಬೀದರಿಂದ ಬೆಂಗಳೂರುವರೆಗೆ ಒಂದು ಯಾತ್ರೆಯನ್ನ ಮಾಡಬೇಕಂತೇಳಿ ಬಹಳ ದಿನದಿಂದ ಒಂದು ಯೋಚನೆ ನಡೀತಾ ಇತ್ತು. ನಾವು ಬಹಳಷ್ಟು ಯುವಕರು ಕುರಿಗಾಯಿಗಳ ಹೋರಾಟದಲ್ಲಿ ಅದು ಒಂದು ಸೀರಿಯಸ್ ಇಶ್ಯೂ ಇರುವುದರಿಂದ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಿ ಕೆಲಸ ಮಾಡಿದ ಪರಿಣಾಮವಾಗಿ ಕುರಿಗಾಯಿಗಳ ಹಿತರಕ್ಷಣಾ ಏನು ಸಾಂಪ್ರದಾಯಿಕ ಅಲೆಮಾರಿಗಳ ಹಿತರಕ್ಷಣಾ ಕಾಯ್ದೆ ಏನಿತ್ತು ಅದು ಜಾರಿಯಾಗಿದೆ. ಆ ಜಾರಿ ಆಗಿದ್ದಕ್ಕೆ ಸಹಕಾರ ನೀಡತಕ್ಕಂಥ ಎಲ್ಲ ಹಿರಿಯರು ಇಲ್ಲಿ ಉಪಸ್ಥಿತರಿದ್ದೀವಿ. ಸರ್ಕಾರ ಜಾರಿ ಮಾಡಿ ತದನಂತರ ನಾವು ಬಹಳ ದಿನಗಳಿಂದ ನಮ್ಮ ವಿಚಾರ ಒಂದು ಯುವಜನರ ಮತ್ತು ರೈತರ ವಿಚಾರಗಳನ್ನ ತಿಳ್ಕೋಬೇಕು, ಬೀದರ್ನಿಂದ ಬೆಂಗಳೂರುವರೆಗೆ ಒಂದು ಯಾತ್ರೆಯನ್ನ ಮಾಡೋಣ ಅಂತೇಳಿ ಉದ್ದೇಶಿಸಿ ನಾವೆಲ್ಲರೂ ಸಹಿತ ಅಕ್ಟೋಬರ್ 2ರಿಂದನೇ ಪ್ರಾರಂಭ ಮಾಡಬೇಕು ಅಂತ ಒಂದು ಹಂಬಲ. ಯಾಕೆ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳಲ್ಲಿ ನಾವು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡಬೇಕಂತೇಳಿ ಬಹಳ ಅವಸರವಾಗಿ ಡಿಸಿಷನ್ಗಳನ್ನ ತೆಗೆದುಕೊಂಡು ನಾವು ಬೀದರಿನ ಬೊಮ್ಮಗೊಂಡೇಶ್ವರ ವೃತ್ತದಿಂದ ಆರಂಭವಾಗಿರ್ತಕ್ಕಂಥ ಯಾತ್ರೆ ಇವತ್ತು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನ ಫ್ರೀಡಂ ಪಾರ್ಕ್ ಏನಿದೆ, ಈ ಪಾರ್ಕ್ ನಲ್ಲಿ ನಮ್ಮ ಕುವೆಂಪು ಅವರ ಸ್ಟ್ಯಾಚ್ಯೂ ಮುಂದ್ಗಡೆ ನಾಡಿಗೆ ವೈಚಾರಿಕ ಸಂಪತ್ತನ್ನು ನೀಡತಕ್ಕಂಥ ಕುವೆಂಪು ಅವರ ಸ್ಟ್ಯಾಚ್ಯೂ ಮುಂದ್ಗಡೆ ನಿಂತ್ಕೊಂಡು ಈ ಒಂದು ಯಾತ್ರೆಯನ್ನ ಇವತ್ತು ನಾವು ಸಮಾಪ್ತಿಯನ್ನು ಗೊಳಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ವಿಚಾರಗಳು ಹೈದರಾಬಾದ್ ಕರ್ನಾಟಕ ಇರ್ಬೋದು, ನಮ್ಮ ಮುಂಬೈ ಕರ್ನಾಟಕ ಇರ್ಬೋದು, ಸಮಸ್ಯೆಗಳಿದಾವೆ.
ಬಂದ್ ಮಾಡಿದ್ಯಾ?
ನಾವು 10 ವಿಷಯಗಳನ್ನ ಇಟ್ಕೊಂಡು ಯಾತ್ರೆಯನ್ನ ಮಾಡಿದ್ವಿ.
ರೋಕೆ ಬರಾತ ಏನೋ.
ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರೈತರು, ಸಾಮಾನ್ಯರು, ಮಹಿಳೆಯರು, ಇಲ್ಲಿ ಆರೋಗ್ಯ ಪರಿಸ್ಥಿತಿ, ವಿದ್ಯಾರ್ಥಿಗಳು, ಹೀಗೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು 10 ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ.
ನಿಂದು ಕೊಡ ಏನೋ ಬರದು. ಸ್ಟೋರೇಜ್ ಆಗೈತೆ.
ಆದ್ರೆ ಒಟ್ಟಾರೆ ಯಾತ್ರೆಯ ಮುಂದಿನ ನೋಟ ಏನು, ಈ ಯಾತ್ರೆ ಯಾಕೆ ಮಾಡಬೇಕಾಗಿತ್ತು, ಈ ಯಾತ್ರೆ ಮಾಡಿದ ನಂತರ ನಮಗನಿಸಿದ್ದೇನು, ನಾವು ಮುಂದೆ ಕೈಗೊಳ್ಳಬೇಕಾಗಿದ್ದ ಕಾರ್ಯಗಳೇನು ಅಂತಕ್ಕಂಥದನ್ನ ಬಹಳ ಅವಲೋಕನ ಮಾಡಿ ನಮ್ಮೆಲ್ಲ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತಾ ಬರ್ತಾ ಇದ್ವಿ.
ಬಿಟ್ಬಿಡ. ಬಿಟ್ಟ ಏನಾಗಲ್ಲ, ನಾನು ಟಿಫನ್
ಮುಖ್ಯವಾಗಿ ಕಂಡಿರ್ತಕ್ಕಂಥದ್ದು ಎರಡು ವಿಷಯಗಳು ಬಹಳ ಮುಖ್ಯವಾಗಿ ಕಂಡಿರ್ತಕ್ಕಂಥದ್ದು ಏನು ಅಂದ್ರೆ, ಒಂದು ಯುವ ಜನರ ಪರಿಸ್ಥಿತಿ, ಇನ್ನೊಂದು ರೈತರ ಪರಿಸ್ಥಿತಿ. ಯುವ ಜನರು, ನಮ್ಮ ನಾಡಿನ ಯುವ ಜನರು ಉದ್ಯೋಗಕ್ಕಾಗಿ ಅಲೆದಾಟ ಮಾಡ್ತಾ ಇದ್ದಾರೆ. ಸರ್ಕಾರ ನೇಮಕಾತಿ ಮಾಡಿಕೊಳ್ಬೇಕಾಗಿರ್ತಕ್ಕಂಥ 2,70,000ಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನ, ಖಾಲಿ ಇರತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊತಾ ಇಲ್ಲ. 5-6 ವರ್ಷಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಉದ್ಯೋಗ ಭರ್ತಿ ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಹಲವಾರು ಕಾರಣಗಳಿಟ್ಕೊಂಡು ಕೋರ್ಟ್ ಅಲ್ಲಿ ಬೇರೆ ಬೇರೆ ವಿಚಾರಗಳನ್ನಿಟ್ಕೊಂಡು ಅದನ್ನ ಎಳಿತಾ ಹೋಗ್ತಾ ಇರೋದ್ರಿಂದ ಯುವ ಜನರು ಬಹಳಷ್ಟು ನಿರಾಶೆಗೊಳಗಾಗಿದ್ದಾರೆ. ಒಂದ್ ಕಡೆ ಸರ್ಕಾರಿ ಉದ್ಯೋಗಗಳಾದ್ರೆ ಇನ್ನೊಂದು ಕಡೆ ಏನು ನೇಮಕಾತಿ ಪ್ರಾಧಿಕಾರಗಳಿದಾವೆ, ನಾವು ಕೆಪಿಎಸ್ಸಿ ಅನ್ನು ಏನು ಕರೀತೀವಿ, ಆ ನೇಮಕಾತಿ ಪ್ರಾಧಿಕಾರ ಅದು ರಾಜಕೀಕರಣಗೊಳ್ಬಿಟ್ಟಿದೆ. ಕೆಲವು ವಿದ್ಯಾರ್ಥಿಗಳು ನೇರವಾದ ಆರೋಪ, ಇದು ಭ್ರಷ್ಟಾಚಾರ ರಹಿತವಾಗಬೇಕು, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತಕ್ಕಂಥದ್ದನ್ನು ಸಹಿತ ಬಹಳಷ್ಟು ಕಷ್ಟಪಟ್ಟು ಓದಿರ್ತಕ್ಕಂಥ ವಿದ್ಯಾರ್ಥಿಗಳ ಅಳಲು. ಇನ್ನೊಂದು ಕಡೆ ನಾವು ಯಾದಗಿರಿ ಭಾಗದಲ್ಲಿ ನೋಡಿದೀವಿ, ಹುಬ್ಳಿ ಭಾಗದಲ್ಲಿ ನೋಡಿದೀವಿ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿದೀವಿ, ಈ ನೆಲದ ಭೂಮಿ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ಮೂಲಭೂತ ಸೌಕರ್ಯ ಕೊಟ್ಟಿದ್ದೀವಿ, ಆದ್ರೂ ಸಹಿತ ಉದ್ಯೋಗ ಯಾರಿಗೆ ಅಂದ್ರೆ ಯುಪಿ ಬಿಹಾರದವರಿಗೆ ಉದ್ಯೋಗ. ಅಲ್ಲಿ ಅವರೇ ಬಂದು ಉದ್ಯೋಗ ಮಾಡ್ತಾ ಇದ್ದಾರೆ ಹೊರತು ನಮ್ಮ ನಾಡಿನ ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾವಂತರಿಗೆ ಅಲ್ಲಿ ಅವಕಾಶಗಳು.